ನಮಸ್ಕಾರ ಎಲ್ರಿಗೂ, welcome back to Fashion and Recipe Kannada Vlog ಚಾನಲ್ಗೆ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಲಾಸ್ಟು ಷಷ್ಠಿ ಪೂರ್ತಿದು ಒಂದು ವೀಡಿಯೋ ಹಾಕಿ ಆಗಿಂದ ವಾಪಸ್ ಯಾವುದೇ ವೀಡಿಯೋನ ನಾನು ಹಾಕಲಿಲ್ಲ. ಅದಕ್ಕೆ ಕಾರಣ ಕೂಡ ಇದೆ. ಸೊ ಕಾರಣ ಏನು ಅಂತಂದರೆ, ನಾನು ವಾಪಸ್ಸು ಅದೇ ವೀಕಲ್ಲೇ, ವೀಡಿಯೋ ಹಾಕಿದ ವೀಕಲ್ಲೇ ನಾನು ನನ್ನ ತವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಮನೆ ಶಿಫ್ಟಿಂಗ್ ಇತ್ತು, ನಿಮಗೆಲ್ಲ ಗೊತ್ತೇ ಇದೆ ಮನೆ ಶಿಫ್ಟಿಂಗ್ ಅಂತಂದರೆ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳಿ. ಆ ಗ್ಯಾಪಲ್ಲಿ ನನಗೆ ಯಾವುದೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಶಿಫ್ಟಿಂಗ್ ಆಗಿ ಅಲ್ಲೆಲ್ಲ ಅರೇಂಜ್ಮೆಂಟ್ ಎಲ್ಲ ಆಗಿಂದ ನಾವು ಒಂದು ದಿವಸ ಬಾದಾಮಿಗೆ ಹೋಗೋದು ಪ್ಲ್ಯಾನ್ ಮಾಡಿದ್ವಿ. ಬಾದಾಮಿ ಅಂತಂದರೆ ಅಲ್ಲಿ ಹತ್ತಿರದಲ್ಲೇ 4 ಕಿಲೋಮೀಟ್ರ್ ದೂರದಲ್ಲೇ ಬನಶಂಕರಿ ಇದೆ. ಅಲ್ಲಿ ಜಾತ್ರೆ ಸಹ ನಡೀತಾ ಇದೆ. ನಾವು ಯಾವಾಗಲೂ ಸಣ್ಣವರಿದ್ದಾಗ ಪ್ರತಿ ವರ್ಷ ಅಲ್ಲಿಗೆ ಹೋಗ್ತಾ ಇರ್ತಿದ್ವಿ. ಹಾಗಾಗಿ ಈ ಸಲ ಹೆಂಗೂ ಜಾತ್ರೆ ನಡೀತಾ ಇದೆ, ಹೋಗೋಣ, ಅಲ್ಲಿ ದೇವಿ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬನದ ಹುಣ್ಣಿಮೆಯ ದಿವಸ ಬನಶಂಕರಿ ಜಾತ್ರೆ ನಡೀತದೆ. ಇಲ್ಲಿ ಬನಶಂಕರಮ್ಮನ ಅಲಂಕಾರ ಸಹ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ನಾವು ತುಂಬ ವರ್ಷದ ನಂತರ ಆ್ಯಕ್ಚುಲಿ ನಾನು ಬನಶಂಕರಿ ಜಾತ್ರೆಗೆ ಹೋಗಿದ್ದು. ಮೊದಲಿಗೆಲ್ಲ ನಾವು ಸಣ್ಣವರಿರುವಾಗ ಅಲ್ಲಿ ನಮ್ಮ ರಿಲೇಷನ್, ಬಾದಾಮಿಲಿ ನಮ್ಮ ರಿಲೇಷನ್ ಇದ್ದರು. ಹಾಗೆ ನಾವು ಜಾತ್ರೆಗೆ ಅಂಗಡಿ ಸಹ ಹಾಕ್ತಿದ್ವಿ. ನಮ್ಮ ಅಜ್ಜ ಮುಂಚೆ ಅಂಗಡಿ ಹಾಕ್ತಾಯಿದ್ರು. ಆಮೇಲೆ ಅದು ಕಂಟಿನ್ಯೂಯೇಷನ್ ಆಗಿ ನಮ್ಮ ದೊಡ್ಡಪ್ಪ ಅವರು ಅಂಗಡಿ ಹಾಕ್ತಾಯಿದ್ರು. ಹೀಗೆ ಈಗ ಯಾರೂ ಸಿಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥೇಳಿ ಈಗ ಅಂಗಡಿ ಹಾಕೋದು ಬಂದ್ ಮಾಡಿಂದ ಹೋಗೋಕ್ಕೆ ಆಗಿರಲಿಲ್ಲ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕಾಯಿತು, ಜಾತ್ರೆಗಾಯಿತು. ದೇವಸ್ಥಾನಕ್ಕಾದರೂ ಯಾವಾಗಾದರೂ ಹೋಗ್ತಿರ್ತೀವಿ, ಬಟ್ ಜಾತ್ರೆಗೆ ಅಂತ ಹೋಗೋಕ್ಕಾಗಿದ್ದಿಲ್ಲ. ಇದು ಒಂದು ಟೈಮು ಅಂತ ಅನ್ನಿಸ್ತು. ಹಾಗಾಗಿ ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದಂಗೆ ಆಗುತ್ತೆ, ಜಾತ್ರೆ ಟೈಮಲ್ಲಿನೇ ಹೋಗ್ತಾ ಇದ್ದೀವಲ್ಲ ಅಂತ ಹೇಳ್ಕೊಂಡು ಹೊರಟ್ವಿ. ನಾವು ಹೋಗಿದ್ದೆ ಆ್ಯಕ್ಚುಲಿ ಮಧ್ಯಾಹ್ನ ಆಗಿತ್ತು ರೀಚ್ ಆದಾಗ. ಬಟ್ ಜಾತ್ರೆ ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, ದೊಡ್ಡ ಪ್ರಮಾಣದಲ್ಲಿ ನಡೀತದೆ ಬನಶಂಕರಿ ಜಾತ್ರೆ. ಆದರೆ ಜಾತ್ರೆಗೆ ಹೋಗಬೇಕು ಅಂತಂದರೆ ಸಾಯಂಕಾಲದ ಹೊತ್ತೇ ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ ಜಾತ್ರೆ ನೋಡೋಕ್ಕೆ. ಆ ಲೈಟಿಂಗ್ಸು, ಆಮೇಲೆ ಅಲ್ಲಿ ಮಾಡೋ ಅನೌನ್ಸ್ಮೆಂಟ್ಗಳು ಎಲ್ಲ ಚೆನ್ನಾಗಿರುತ್ತೆ, ಕೇಳೋಕ್ಕಾಯ್ತು, ನೋಡೋಕ್ಕಾಯ್ತು. ಬಟ್ ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ. ನಾವು ಒಂದೇ ದಿವ್ಸದ ಮಟ್ಟಿಗೆ ಹೋಗಿರೋದ್ರಿಂದ ಅವತ್ತೇ ಹೋಗಿ ಅವತ್ತೇ ಬರಬೇಕಿತ್ತು. ಹಾಗಾಗಿ ಈಗ ನೀವು ಇದರಲ್ಲಿ ಏನು ನೋಡ್ತಾ ಇದ್ರಿ, ಈಗ ನಾವು ಜಾತ್ರೆ ಬನಶಂಕರಿನ ಎಂಟ್ರಿ ಆದ್ವಿ. ತುಂಬ ದೊಡ್ಡ ಜಾತ್ರೆ. ನಾ ಆವಾಗಲೇ ಹೇಳ್ದಂಗೆ ಎಲ್ಲ ಐಟಮ್ಸು ನಿಮಗೆ ಸಿಗುತ್ತೆ. ಒಂದು ಮಾತಿದೆ, ಬನಶಂಕರಿ ಜಾತ್ರೆಯಲ್ಲಿ ಅಪ್ಪ ಅಮ್ಮನ ಒಂದು ಬಿಟ್ಟು ಮತ್ತೆಲ್ಲ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಿದ್ರು ಮುಂಚೆ. ಆ ರೀತಿ ಮನೆ ಬಾಗಿಲು, ಹೊಸ ಮನೆ ಕಟ್ಸೋರಾದರೆ ತಲೆಬಾಗಿಲು ಅಂತ ಹೇಳ್ತಾರೆ, ಅದು ಸಿಗುತ್ತೆ. ಕಂಬಗಳು ಮುಂಚೆ ಎಲ್ಲ ಅಲ್ಲೇ ಕೆತ್ತಿಬಿಟ್ಟು ಅಲ್ಲೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನಿಮಗೆ ಮನೆ ಐಟಮ್ಸು ಸಹ ಸಿಗುತ್ತೆ.
ಮತ್ತು ಪೂಜೆ ಐಟಮ್ಸುಗಳು ಸಿಗ್ತವೆ, ಪಾತ್ರೆ ಪಗಡೆಗಳು ಎಲ್ಲ ಥರದ್ದು ನಮಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದು ಎತ್ತು ದನಗಳಿಗೆ ಹಾಕುವಂತಹ ಹಗ್ಗ ಆಯಿತು, ದೃಷ್ಟಿ ದಾರಗಳು, ಈ ಥರದ್ದೆಲ್ಲ ಅಲ್ಲಿ ಸಿಗುತ್ತೆ. ಸೊ ಇಷ್ಟು ಜಾತ್ರೆನ ಅಂದರೆ ಜಾತ್ರೆ ಎಂಟ್ರಿ ಆದಾಗಿಂದ ಇಷ್ಟು ದೂರ ನಾವು ಬರಬೇಕು. ಯಾಕಂದರೆ ಈಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಪಾರ್ಕಿಂಗು ಒಂದು ಕಡೆ, ಎಲ್ಲೋ ಬೇರೆ ಒಂದು ಕಡೆ ದೂರ ನಡ್ಕೊಂಡು ಹೋಗಬೇಕು ಅಂಥೇಳಿ. ಬಟ್ ನಾವು ಕಾರ್ ಮಾಡ್ಕೊಂಡು ಹೋಗಿರೋದ್ರಿಂದ ಅವ್ರಿಗೊಂದು ಸ್ವಲ್ಪ ಗೊತ್ತಿತ್ತು, ಹಾಗಾಗಿ ನಮಗೆ ಆದಷ್ಟು ದೇವಸ್ಥಾನಕ್ಕೆ ಹತ್ತಿರ ಆಗುವಂಗೆ ನಿಲ್ಲಿಸಿದ್ರು. ನಾವು ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬನಶಂಕರಿ ಹೊಂಡ ಅಂತ ಹೇಳ್ತೀವಿ ನಾವು. ಬನಶಂಕರಿ ಹೊಂಡದಲ್ಲಿ ಹೊಂಡನ ಸುತ್ತ ಹಾಕ್ಕೊಂಡು ಇನ್ನೊಂದು ಸೈಡಲ್ಲಿ ಬಂದು ನಿಂತ್ಕೊಂಡ್ವಿ. ಅಲ್ಲಿಂದ ನಮಗೆ ದೇವಸ್ಥಾನಕ್ಕೆ ಹತ್ತಿರ ಅಂಥೇಳಿ ನಾವು ಇಲ್ಲಿ ಇಳಿದ್ಬಿಟ್ಟು ದೇವಸ್ಥಾನಕ್ಕೆ ಒಳಗಡೆ ಹೋದ್ವಿ. ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಕಾರಿಂದ ಇಳಿದ್ಬಿಟ್ಟು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ನಾವು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಇಳಿದಿಂದ ಅಲ್ಲಿಂದನೇ ಶುರು ಆಗುತ್ತೆ ಹಣ್ಣು ಕಾಯಿಗಳು ಮಾರಾಟಕ್ಕೆ ಇಟ್ಕೊಂಡಿರೋದು. ಎಲ್ಲ ಐಟಮ್ಸು ಇಲ್ಲೇ ಸಿಗುತ್ತೆ. ನೀವು ಏನು ತೊಗೊಂಡು ಬಂದಿಲ್ಲ ಅಂದರೂ ನೋ ಪ್ರಾಬ್ಲಮ್. ಸೊ ದೇವಿಗೆ ಉಡ್ಸೋಕ್ಕೆ ನೀವು ಸೀರೆ ಬೇಕು ಅಂತಂದರೂ ಸಿಗುತ್ತೆ, ಬಳೆಗಳು, ಹಾಗೆ ಹಣ್ಣು ಕಾಯಿ, ಹೂವು, ಹಾರ ಏನಾದರೂ ನಮಗೆ ಇಲ್ಲಿ ದೇವಸ್ಥಾನದ ಹತ್ರ ಸಿಗುತ್ತೆ. ನೀವು ಇಲ್ಲೇ ಬಂದು ಸಹ ತೊಗೋಬೋದು. ಅದೇ ರೀತಿ ನಾವು ಸಹ ಇಲ್ಲಿ ಒಂದು ಅಂಗಡೀಲಿ ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಡ್ಬಿಟ್ಟು ದೇವಿ ದರ್ಶನಕ್ಕೆ ಹೋದ್ವಿ. ಸಖತ್ತು ರಶ್ ಇತ್ತು. ಆ್ಯಕ್ಚುಲಿ ತುಂಬ ವರ್ಷದ ಮೇಲೆ ಬಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಗದ್ದಲ ಅಂತ ಅನ್ನಿಸ್ತಿತ್ತು. ಹಾಗೆ ನಾವು ಅಲ್ಲಿ ಹಣ್ಣು ಕಾಯಿ ತೊಗೊಂಡಾಗಿಂದ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಪಾದಗಟ್ಟಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಸೊ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಿಮಗೆ ಅರಿಶಿನ, ಕುಂಕುಮ, ವಿಭೂತಿ, ಭಂಡಾರ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೆಲ್ಲ ನಿಮ್ಗೆ ಅಲ್ಲೇ ದೇವಸ್ಥಾನದ ಹತ್ರನೇ ಅವೈಲೇಬಲ್ ಇರುತ್ತೆ, ಬೇಕಂದವರು ತೊಗೊಂಡು ಹೋಗ್ಬೋದು. ಹಾಗೆ ಅಲ್ಲಿಂದ ನಾವು ಮುಂದೆ ಮಹಾದ್ವಾರದಿಂದ ದೇವಸ್ಥಾನದ ಒಳಗೆ ಹೊರಟ್ವಿ.
ಬನಶಂಕರಿಯಿಂದ ಮಿನಿಮಮ್ ಒಂದು 5 ಕಿಲೋಮೀಟ್ರ್ ದೂರದಲ್ಲಿ ಶಿವಯೋಗ ಮಂದಿರ ಅಂತ ಹೇಳಿ ಇದೆ. ಅಲ್ಲಿ ಒರಿಜಿನಲ್ ವಿಭೂತಿನ ತಯಾರು ಮಾಡ್ತಾರೆ. ಅಲ್ಲಿಂದನೇ ತುಂಬ ಪ್ಲೇಸಸ್ಗಳಿಗೆ ವಿಭೂತಿ ಹೋಗುತ್ತೆ.
ನೀವು ಯಾರಾದರೂ ವಿಭೂತಿ ಯೂಸ್ ಮಾಡೋರಿದ್ದರೆ ಒಂದ್ಸಲ ಇಲ್ಲಿಗೆ ಬಂದು ಆ ಮಹಾಕೂಟಕ್ಕೆ ವಿಸಿಟ್ ಮಾಡಿ, ಬನಶಂಕರಮ್ಮಂಗೂ ವಿಸಿಟ್ ಮಾಡಿ, ದೇವಸ್ಥಾನನ ನೋಡ್ಕೊಂಡ್ಬಿಟ್ಟು ದೇವಿ ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿ ದೇವಸ್ಥಾನ ಒಳಗೂ ಸಹ ನಿಮಗೆ ತಾಯ್ತ, ಪೂಜೆಗೆ ಬೇಕಾಗಿರೋ ಐಟಮ್ಮು ಎಲ್ಲ ಸಿಗುತ್ತೆ ನಿಮಗೆ. ನೀವು ಎಲ್ಲ ನೋಡ್ತಾ ಇದ್ದೀರಾ. ತುಂಬ ರಶ್ ಇರೋದ್ರಿಂದ ಸ್ವಲ್ಪ ವೀಡಿಯೋ ಆಚೆ ಈಚೆ ಆಗಿದೆ, ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಹಾಗೆ ಮುಂದೆ ಬಂದರೆ ಇಲ್ಲಿ ಮೇಲೆಗಡೆ ಕಾಣಿಸ್ತಾ ಇದೆ ಅಲ್ವಾ, ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ಏನೂ ಇರಲಿಲ್ಲ ಮೊದಲು, ಇತ್ತೀಚೆಗೆ ಅದನ್ನೆಲ್ಲ ಮಾಡಿರೋದು. ಹಾಗೆ ಬನಶಂಕರಮ್ಮನ ಶಕ್ತಿಪೀಠ ನಾವು ಎಂಟ್ರಿ ಆದ್ವಿ. ಸೊ ಈ ಕಡೆ ನಿಮಗೆ ಸೈಡಲ್ಲಿ ಕಾಣಿಸ್ತಾ ಇರೋದು ದೀಪದ ಕಂಬಗಳು. ದೀಪದ ಕಂಬಗಳು ಪೂರ್ತಿ ವಿಶೇಷದ ದಿವಸಗಳಲ್ಲಿ ಪೂರ್ತಿ ಎರಡು ಕಂಬಕ್ಕೂ ದೀಪಗಳನ್ನು ಹಚ್ಚಿರ್ತಾರೆ. ಸಾಯಂಕಾಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಾಗಿಂದ ಒಳಗಡೆ ಬರ್ತಿದ್ದಂಗೆ ಗೊತ್ತಾಯಿತು ತುಂಬ ರಶ್ ಇದೆ, ನಮಗೆ ಈಸಿಯಾಗಿ ದರ್ಶನ ಸಿಗಲ್ಲ ಅಂತ ಹೇಳ್ಕೊಂಡು. ಹಾಗಾಗಿ ಸ್ಪೆಷಲ್ ಟಿಕೆಟ್ ಮಾಡಿಸ್ಕೊಂಡ್ಬಿಟ್ಟು ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ಸ್ಪೆಷಲ್ ಟಿಕೆಟ್ ಮಾಡಿಸಿರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ಯೂ ಇರಲಿಲ್ಲ. ನಾವು ಡೈರೆಕ್ಟಾಗಿ ಗುಡಿ ಒಳಗೆ ಎಂಟ್ರಿ ಕೊಟ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲಾವಿಲ್ಲ, ಹಾಗಾಗಿ ನಾವು ದರ್ಶನ ತಗೊಂಡು ಹೊರಗಡೆ ಬಂದಿಂದ ಮತ್ತೆ ವಿಡಿಯೋ ಶುರು ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ರಶ್ ಇದೆ ಅಂತ ಹೇಳ್ಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ಬಿಟ್ಟು ಮತ್ತು ದೇವಸ್ಥಾನನ ಸುತ್ತ ಹಾಕಿ ವಾಪಸ್ಸು ಹೊರಡಬೇಕಿನ್ನು. ಇದು ನೀವು ನೋಡ್ತಾ ಇರೋದು ಯಾಗಶಾಲೆ ಅಂತ ಹೇಳ್ಕೊಂಡು ಅಲ್ಲಿ ಹೋಮ ಹವನ ಮಾಡ್ತಾರೆ. ಮತ್ತು ಇತ್ತೀಚೆಗೆ ಕುಂಕುಮಾರ್ಚನೆ ಸಹ ಅಲ್ಲೇ ಮಾಡ್ತಾರೆ ಅಂತ ಅನ್ಕೋತೀನಿ. ಹಾಗಾಗಿ ಇದು ಯಾಗಶಾಲೆ. ಬಟ್ ಬನಶಂಕರಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಫ್ರೆಂಡ್ಸ್. ನೀವೀಗ ತೋರಿಸ್ತಾ ಇದ್ದೀನಲ್ಲ ಈ ಜಾಗ, ನಿಮಗೆ ಈ ಮೂವಿ ನೋಡಿದರೆ ನೆನಪಿರ್ಬೋದು, ನವಶಕ್ತಿ ವೈಭವ ಅಂತ ಹೇಳ್ಕೊಂಡು ಆ ಮೂವಿ ಶೂಟಿಂಗನ್ನು ಇಲ್ಲೇ ಮಾಡಿರೋದು, ಈ ಪ್ಲೇಸಲ್ಲೇ ಮಾಡಿರೋದು. ಸೊ ಮುಂಚೆ ನಾವು ಇಲ್ಲಿಂದನೇ ಎಂಟ್ರಿ ಕೊಡ್ತಿದ್ವಿ, ಬಟ್ ಈಗ ತುಂಬ ಚೇಂಜಸ್ ಆಗಿದೆ ಅಲ್ವಾ, ಹಾಗಾಗಿ ಸುತ್ತ ಹಾಕ್ಕೊಂಡು ಬರಬೇಕು. ಸೊ ಒಂದು ಸುತ್ತ ಹಾಕ್ಕೊಂಡು ದೇವರಿಗೆ ನಮಸ್ಕಾರ ಹಾಕಿ ವಾಪಸ್ಸು ನಾವು ಹೊರಟ್ವಿ. ತುಂಬ ಲೇಟಾಗಿತ್ತು ಆಲ್ರೆಡಿ, ಹಾಗಾಗಿ ಬೇಗನೆ ಹೋಗಬೇಕಿತ್ತು. ಮಧ್ಯಾಹ್ನ ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ವಿ. ಏನೂ ಯಾವುದು ಅಂದರೆ ತಗೊಳ್ಳೋಕ್ಕೆ ನಿಲ್ಲೋ ಅಂಗಡಿ ಹತ್ರ ನಿಲ್ಲೋದು ಆ ಥರ ಏನೂ ಇರಲಿಲ್ಲ. ಸೊ ಹಾಗಾಗಿ ಮತ್ತು ನಿಮಗೆ ದೇವಸ್ಥಾನದಲ್ಲಿ ಏನಾದರೂ ಸೇವೆ ಕೊಡಬೇಕು, ಪೂಜೆ ಮಾಡಿಸ್ಬೇಕು ಅಂದರೂ ಸಹ ಅಲ್ಲಿ ಆಫೀಸ್ ಇದೆ, ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದರೆ ನಿಮಗೆ ಸಿಗುತ್ತೆ. ಮಧ್ಯಾಹ್ನದ ಊಟ ಸಹ ಸಿಗುತ್ತೆ ನಿಮಗೆ. ಬಟ್ ಟೈಮಿಂಗ್ ಕೇಳ್ಕೋಬೇಕು, ನನಗೆ ಎಕ್ಸಾಕ್ಟಾಗಿ ಟೈಮಿಂಗ್ ಗೊತ್ತಿಲ್ಲ, ಹಾಗಾಗಿ ಟೈಮಿಂಗ್ ಕೇಳಿಕೊಂಡು ಅಲ್ಲಿ ಊಟನೂ ಸಿಗುತ್ತೆ. ಸೊ ಇದೆಲ್ಲ ಏನೂ ಇರಲಿಲ್ಲ ಫ್ರೆಂಡ್ಸ್ ಮೊದಲು, ತುಂಬ ಖಾಲಿ ಖಾಲಿನೇ ಇತ್ತು ಅಂತ ಹೇಳ್ಬೋದು. ನಾವು ಮಧ್ಯಾಹ್ನಕ್ಕೆ ಇಲ್ಲಿಗೆ ಏನಾದರೂ ದೇವರ ಪೂಜೆ ಕೊಡೋಕ್ಕೆ ಅದಕ್ಕೇನಾದ್ರು ಬಂದಿದ್ವಿ ಅಂತಂದರೆ ಪೂರ್ತಿ ನೆಲ ಎಲ್ಲ ಸುಡ್ತಿತ್ತು. ಆ್ಯಕ್ಚುಲಿ ಬಿಸಿಲು ಜಾಸ್ತಿ ಈ ಕಡೆಗೆ, ಹಾಗಾಗಿ ಓಡಾಡ್ಕೊಂಡು ಹೋಗ್ತಿದ್ವಿ, ಅಷ್ಟೊಂದು ಕಾಲು ಸುಡ್ತಿತ್ತು, ನೆರಳು ಹುಡ್ಕೊಂಡು ಹೋಗ್ತಿದ್ವಿ. ಸೊ ಒಂದು ಸುತ್ತ ಹಾಕ್ಕೊಂಡು ದೇವರಿಗೆ ನಮಸ್ಕಾರ ಹಾಕಿ ವಾಪಸ್ ಹೊರಟ್ವಿ. ಬನಶಂಕರಿ ಜಾತ್ರೆಯಲ್ಲಿ ಫೇಮಸ್ಸು ಏನು ಅಂತ ಕೇಳ್ಬೋದು. ಎಲ್ಲ ಥರ ಐಟಮ್ಸು ಫೇಮಸ್ ಇಲ್ಲಿ. ನಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಎಂಟರ್ಟೈನ್ಮೆಂಟ್ ಇದೆ, ನಮಗೆ ಮನೆಗೆ ಬೇಕಾಗಿರೋ ಐಟಮ್ಸ್ ಬೇಕು ಅಂದರೆ ಅದು ಸಹ ಸಿಗುತ್ತೆ. ಏನಿಲ್ಲ ಹೇಳಿ ಎಲ್ಲ ಸಿಗುತ್ತೆ ಇಲ್ಲಿ. ಅದೇ ಥರ ಈ ಸಲನೂ ಸಹ ಸುಮಾರಷ್ಟು ನಾಟಕಗಳು ಬಂದಿತ್ತು. ಮೊದಲೆಲ್ಲ ಮೂವಿ ಥಿಯೇಟ್ರ್ಗಳನ್ನು ಥಿಯೇಟ್ರ್ ಅನ್ನೋದಕ್ಕಿಂತ ಟೆಂಟ್ ಹೌಸ್ ಅಂತ ಹೇಳ್ಬೋದೇನೋ, ಆ ಥರದ್ದನ್ನು ಹಾಕ್ತಾಯಿದ್ರು. ಈಗ ಎಲ್ಲ ಮೂವೀಸು ನಮಗೆ ಮೊಬೈಲಲ್ಲೇ ಸಿಗ್ತಾ ಇರೋದ್ರಿಂದ ಯಾವ್ದು ನಾವು ಮೂವಿ ಈ ಸಲ ಅಂತಲ್ಲ, ತುಂಬ ವರ್ಷದಿಂದ ಹಾಕೇ ಇಲ್ಲ. ಬಟ್ ಸುಮಾರಷ್ಟು ನಾಟಕಗಳು ಬಂದಿತ್ತು. ಹಾಗೆ ಹೊರಗಡೆ ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ದೇವ್ರ ಪೂಜೆಗೆ ಬೇಕಾಗಿರೋ ಐಟಮ್ಗಳು ಸಿಗುವಂಥ ಜಾಗ. ಹಾಗೆ ಇಲ್ಲಿ ನಾವು ಒಂದು ದೇವ್ರ ಫೋಟೋ ಬೇಕಾಗಿತ್ತು, ನಮ್ಮ ಮನೇಲಿ ಇತ್ತು, ಬಟ್ಟು ತುಂಬ ಹಳೇದಾಗಿತ್ತು ಅಂಥೇಳಿ ಇನ್ನೊಂದು ಫೋಟೋ ತೊಗೋಬೇಕಿತ್ತು, ನೋಡ್ತಾ ಇದ್ವಿ. ಸೊ ಇಲ್ಲೊಂದು ಫೋಟೋ ಪರ್ಚೇಸ್ ಮಾಡಿಬಿಟ್ಟು ನಾವು ವಾಪಸ್ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋದೊಂದಿಗೆ ನಾವು ಬರ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.